Hey guys, welcome back to my YouTube channel Saanvi Vlogs. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ನರ್ಸರಿಗೆ ಹೋಗಿದ್ವಿ, ಸೊ that ಒಂದಷ್ಟು ಪಾಟ್ಸ್ ಹಾಗೆ ಒಂದಷ್ಟು ಪ್ಲ್ಯಾಂಟ್ಸ್ಗಳನ್ನ ತೊಗೋಬೇಕಾಗಿತ್ತು. ಅಜ್ಜಿ ಊರಲ್ಲಿ ಸ್ವಲ್ಪ ಹಬ್ಬ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ ಹೊರಡಬೇಕಾಗಿತ್ತು. ಮತ್ತೆ ಬಂದು ತೊಗೊಳೋದಕ್ಕಾಗಲ್ಲ ಅಂತ ಆನ್ the way ಹೋಗ್ತಾನೆ ಎಲ್ಲನೂ ಪರ್ಚೇಸ್ ಮಾಡಿ ಏನು ಬೇಕಂತ ತೊಗೊಂಡ್ಬಿಡೋಣ ಅಂತ ಅಂದ್ಕೊಂಡೆ. ಒಂದಷ್ಟು ಪಾಟ್ಸ್ಗಳನ್ನ ಪರ್ಚೇಸ್ ಮಾಡಬೇಕಾಗಿತ್ತು, ಯಾಕಂದರೆ ನನಗೆ ಪ್ಲ್ಯಾಂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮನೆಯಲ್ಲಿ ಪ್ಲ್ಯಾಂಟ್ಸ್ನೆಲ್ಲ ಹಾಕೊಳ್ಳೋದಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನನಗೆ ಮುಂಚೆ ಎಲ್ಲ ತುಂಬಾ ಇಂಡೋರ್ ಪ್ಲ್ಯಾಂಟ್ಸ್ ಬಗ್ಗೆ ತುಂಬಾ ಕ್ರೇಜ್ ಇತ್ತು. ಬಟ್ ನಾನು ಹೊರಗಡೆ ಮೇಕಪ್ ಆರ್ಡರ್ಸ್ಗೆ ಹೋಗೋದು ಅಥವಾ ಊರಿಗೆಲ್ಲ ಬಂದಾಗ ತುಂಬ ವೀಕ್ಸ್ ಏನಾದರೂ ಇದ್ದಾಗ ಪ್ಲ್ಯಾಂಟ್ಸ್ಗಳೆಲ್ಲ ಬೇಗ ಹಾಳಾಗ್ಬಿಡ್ತಾಯಿತ್ತು. ಅದಕ್ಕೋಸ್ಕರ ಆದಷ್ಟು ಇವಾಗ ನಾನು ಅವಾಯ್ಡ್ ಮಾಡಿಕೊಂಡೆ. ಔಟ್ಡೋರ್ ಪಾಟ್ಸ್ ಆದರೆ ನೀವು 1 ವೀಕ್ ಅಥವಾ 1.5 ವೀಕ್ ಆದ್ರೂ ಕೂಡ ಏನೂ ಪ್ರಾಬ್ಲಮ್ ಏನಿರಲ್ಲ, ಬೇಗ ಮತ್ತೆ ನಾವು ನೀರು ಹಾಕಿದ್ಮೇಲೆ ಪಿಕಪ್ ಆಗಿಬಿಡುತ್ತೆ. ಬಟ್ ಇಂಡೋರ್ ಪ್ಲ್ಯಾಂಟ್ಸ್ ಆಗಲ್ಲ. ಲೈಕ್ ನಾವು ಡೈಲಿ ಬೇಸಿಸ್ ಮೇಲೆ ಸ್ವಲ್ಪ ಒಂದು ಪ್ಲ್ಯಾಂಟ್ಸ್ಗೆ ವಾಟರ್ನ ಸ್ಪ್ರೇ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಊರಿಗೆ ಬಂದಿದ್ನಲ್ವಾ, ಸೊ ಅಮ್ಮನ ಹತ್ರನೂ ಕೂಡ ತುಂಬಾ ನಮ್ಮ ಮಮ್ಮಿ ಜಾಸ್ತಿ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಹಾಕಿರ್ತಾರೆ. ಅದಕ್ಕೋಸ್ಕರ ಮಮ್ಮಿ ಹತ್ರ ಕೂಡ ಸ್ವಲ್ಪ ಪ್ಲ್ಯಾಂಟ್ಸ್ನ ತೊಗೊಂಡು ಹಾಗೆ ಎಕ್ಸ್ಟ್ರಾ ಯಾವ್ದಾದ್ರು ಪ್ಲ್ಯಾಂಟ್ಸ್ ಬೇಕಂದರೆ ತೊಗೊಳ್ಳೋಣ ಅಂತ ನರ್ಸರಿಗೆ ಬೆಳಿಗ್ಗೆನೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಹೋಗಿದ್ವಿ. ಸೊ ಈ ಕ್ಲಿಪ್ಪಿಂಗ್ಸ್ನೆಲ್ಲ ಕ್ಯಾಪ್ಚರ್ ಮಾಡಿರೋದು ನನ್ನ ತಂಗಿ, because ನಾನು ಅಲ್ಲಿ ಪ್ಲ್ಯಾಂಟ್ಸ್ಗಳನ್ನೆಲ್ಲ ನೋಡಿಕೊಂಡು ತೊಗೋಬೇಕಾಗಿತ್ತಲ್ವ. ಸೊ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ನನ್ನ ತಂಗಿ ನನಗೆ ಕ್ಯಾಪ್ಚರ್ ಮಾಡಿಕೊಟ್ಲು.
ಸ್ಪಾಟ್ ಎಲ್ಲ ತೊಗೊಂಡಾಯಿತು ಆ್ಯಂಡ್ ಒಂದನ್ನು ಇಲ್ಲೇ ಇದು ಮಾಡ್ಕೊಂಡ್ವಿ. Rose one.
ನಾವಿವಾಗ ಪ್ರಶಾಂತ್ ಅವರ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಅಜ್ಜಿ ಊರಲ್ಲಿ ಇವತ್ತು ಹಬ್ಬ ಇದೆ, ಅದಕ್ಕೋಸ್ಕರ ಅಮ್ಮ ಮತ್ತು ನಮ್ಮ ದೊಡ್ಡತ್ತೆ, ನಾನು, ಪ್ರಶಾಂತ್ ಅವರು ಎಲ್ಲರೂ ಅಜ್ಜಿ ಊರ ಕಡೆ ಹೋಗ್ತಾ ಇದ್ದೀವಿ. ಪ್ರಶಾಂತ್ ಅವ್ರ ಮಾವನ ಮಕ್ಕಳು ಕೂಡ ಮನೇಲಿ ಇರ್ತಾರೆ, ಅದಕ್ಕೋಸ್ಕರ ಏನಾದರೂ ತಿಂಡಿ ತೊಗೊಂಡು ಹೋಗೋಣ ಅಂತ ತಿಂಡಿ ಎಲ್ಲ ತೊಗೊಂಡು ಹಾಗೆ ನಾವು ಕೂಡ ಐಸ್ ಕ್ರೀಮ್ ಎಲ್ಲ ತೊಗೊಂಡು ಆನ್ the way ತಿನ್ಕೊಂಡು ಹೋದ್ವಿ. ತುಂಬ ದಿನನೇ ಆಗಿತ್ತು ಅಜ್ಜಿ ಊರಿಗೆ ಹೋಗಿ. ಮೊದಲೆಲ್ಲ ನಾವು ಜಾಸ್ತಿ ಕಬ್ಬಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ವಿ. ಟೆಂಪಲ್ ಹತ್ರನೇ ಅವ್ರ ಮನೆ ಇರೋದ್ರಿಂದ, ಸೊ ನಿಯರ್ ಬೈ ಪಕ್ಕದೂರಲ್ಲೇ ಇರೋದ್ರಿಂದ ನಾವು ಯಾವಾಗಲೂ ಅಲ್ಲಿ ವಿಸಿಟ್ ಮಾಡಿದಾಗ ಇಲ್ಲಿ ವಿಸಿಟ್ ಮಾಡ್ದೇ ಬರ್ತಾ ಇರಲಿಲ್ಲ. ಸೊ ಈ ನಡುವೆ ಸ್ವಲ್ಪ ಕಡಿಮೆ ಆಗಿಬಿಟ್ಟಿತ್ತು ಹಬ್ಬ ಇದ್ರಿಂದ, ಸೊ ನಾವೆಲ್ಲರೂ ಹೋದ್ವಿ.
ಕೊಟ್ಟೆ ಆಂಟಿ.
ನಾನು ವೇರ್ ಮಾಡಿರುವಂಥ ಔಟ್ಫಿಟ್ನ ನಿಮಗೆಲ್ಲ ತೋರಿಸಿರ್ಲಿಲ್ಲ ಅಲ್ಲ, ಸೊ ಔಟ್ಫಿಟ್ ಚೆಕ್ ಮಾಡೋಣ ಅಂತ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಕೊಂಡೆ. ನಾವು ಅಜ್ಜಿ ಊರಿಗೆ ಹೋಗೋಷ್ಟ್ರಲ್ಲೇ 4 o'clock ಆಗಿಬಿಟ್ಟಿತ್ತು. ಸೊ ಅಡುಗೆ ಎಲ್ಲ ರೆಡಿ ಮಾಡಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಸಂಜೆ ಸ್ವಲ್ಪ ಪಟಾಕಿ ಎಲ್ಲ ಹೊಡೆದು ಜೊತೇಲಿ ಕುತ್ಕೊಂಡು ಮಾತಾಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ಬೇಗನೆ ಮಲ್ಕೊಂಡ್ವಿ. ಗುಡ್ ಮಾರ್ನಿಂಗ್ ಗಾಯ್ಸ್, ಇದು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್. ಬೆಳಗ್ಗೆನೆ ನನ್ನ ಅಳಿಯ ಏನೋ ಮಾಡ್ತಾ ಇದ್ದಾನೆ. ವೆದರ್ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಗದ್ದೆ ಹತ್ರ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಪ್ರಶಾಂತ್ ಅವ್ರು ಹೇಳಿಬಿಟ್ಟು, ಸೊ ನಾವು 4 ಜನ ಕೂಡ ಇವಾಗ ಗದ್ದೆ ಹತ್ರ ಹೋಗ್ತಾ ಇದ್ದೀವಿ.
ನಾನು ನಮ್ಮ ಅತ್ತೆ ಮಾವನ್ನ ಗದ್ದೆ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ, ನಮ್ಮ ಗದ್ದೆ ತೋರಿಸ್ತೀನಿ.
ಹೋಗಿದೆ ಏನು ಸೂಪರ್ ರೋಡ್ ಅಲ್ವಾ?
ಅಯ್ಯೋ ಸಖತ್ತಾಗೈತೆ, ನಡ್ಕೊಂಬಂದ್ಬಿಟ್ರಂತೂ ಇನ್ನೂ ಫುಲ್ ಸಖತ್ತಾಗಿರುತ್ತೆ.
ಬಂದ್ವಾ?
ಹ್ಮ್.
ಇನ್ನು ಲೇಟ್.
ಅತ್ತೆ, ಆ ಬಾಳೆ ತೋಟ ನೋಡಿ ಎಷ್ಟು ತುಂಬಾ ಚೆನ್ನಾಗಿದೆ, ವಿಡಿಯೋ ಮಾಡ್ಕೊಳ್ಳಿ.
ಚೆನ್ನಾಗಿದೆ ಅಲ್ಲ?
ಅತ್ತೆ, ನಮ್ ಗದ್ದೆ ನೋಡಿದ್ರೆ ನೀವು ಫುಲ್ ಶಾಕ್ ಆಗ್ಬಿಡ್ತೀರ, ಅಷ್ಟು ತೆಂಗಿನ ಮರಗಳಿದೆ, ಎಳ್ನೀರೆಲ್ಲ ಐತೆ ಗೊತ್ತಾ?
ಹೌದಾ? ನಂಗೆ ಎಳ್ನೀರು ಕೊಡಿಸ್ತೆ ಹಂಗಂದ್ರೆ?
ನೋಡೋಣ ಬನ್ನಿ, ತಿಳೋರ್ನ ಕರ್ಕೊಂಡ್ ಬನ್ನಿ, ತಿಳಿಸಿ ಕೊಡಿಸ್ತೀನಿ ನಿಮ್ಗೆ.
ಹೌದಾ? ಗೈಸ್, ಇವ್ರು ಕೊಡ್ತಿರೋ ರಿಯಾಕ್ಷನ್ ನೋಡ್ಬಿಟ್ಟು ನಾನು ಏನೋ ಬಂದಿದೆ ಅಂದರೆ ಏನಪ್ಪ
ಏನು?
ಎಲ್ಲಿದ್ದಡಾ?
ಏನು?
ಏನು?
ನವಿಲುಗಳಿತ್ತು. ಬಾ ಬೇಗ ಬೇಗ ಬಾ, ಈ ಕಡೆ ಬಾ, ಈ ಕಡೆ ಅಪ್ಪು ಬಾ.
ಟಚ್ ಮೀ not. Touch ಮಾಡು, ನೀನು ಟಚ್ ಮಾಡು. ನೀನು ನೋಡೇ ಇರ್ಲಿಲ್ಲ ಬರುತ್ತಿದ್ನಾ?
ನವಿಲುಗಳೆಲ್ಲ ಆಡ್ತಾ ಅಪ್ಪು.
ಮೆಮೊರೀಸ್ ಏನಾದರೂ ಹೇಳಪ್ಪು.
ಇಲ್ಲೆಲ್ಲ ಸೈಕಲ್ ಕಲಿಯಕ್ಕೆ ಹೋಗಿ ಬಿದ್ದು ಕೈ ಸೀಲ್ ಹೋಗಿತ್ತು. ಕೈ ಅಂದ್ರೆ ಹಸ್ತ.
ಹೌದಾ?
ಅತ್ತೆ, ಎಮ್ಮೆಗಳು.
ಚಿಕ್ಕವರು ನಾನು ಚಿಕ್ಕವರಿದ್ದಾಗ ಏನಪ್ಪ ಇತ್ತು ಅಂದ್ರೆ ಅಪ್ಪು ಅಲ್ಲಿ ನವಿಲು ಆಗ ಚಿಕ್ಕ ವಯಸ್ಸಲ್ಲಿ.
ಹ್ಞೂ.
ಆಮೇಲೆ ಬೋರ್ ನೀರಲ್ಲಿ ಅಲ್ಲಿ ಗುಂಡಿ ಇತ್ತು. ಈಜು ಹೊಡಿಬೇಕಾದ್ರೆ ನಾವು ಬೋರ್ ಪೈಪ್ ಮುರಿದು ಹಾಕ್ಬಿಟ್ಟು ತಾತ ಓಡ್ಸ್ಕೊಂಡ್ ಬಂದಿದ್ರು ನಾಲ್ಕು ಜನ. ಅದೊಂದು ಚೆನ್ನಾಗಿತ್ತು.
ನಾವೆಲ್ಲ ಇಲ್ಲಿ ಮತ್ತೆ ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಬಂದಾಗ ಇಲ್ಲಿ ಬೋರಲ್ಲಿ ನೀರ್ ಕುಡಿತಿದ್ವಿ ನಾವೆಲ್ಲ.
ಚಿಕ್ಕ ಚಿಕ್ಕ ವಯಸ್ಸು, ಇನ್ನೇ ಚಿಕ್ಕ ವಯಸ್ಸು.
ಇನ್ನೂ ಚಿಕ್ಕವರಿದ್ದಾಗ, ಇನ್ನೂ ಚಿಕ್ಕವರಿದ್ದಾಗ.
ವೃತ್ತಿ, ನಿಂಗೇನು ನೆನಪಿದೆ ವೃತ್ತಿ?
ಇನ್ನು ನಂಗೆ ಏನೂ ಇಲ್ಲ. ನನ್ಗೆ ಅವಾಗೆಲ್ಲ ಅವಾಗ ಬರ್ತಿದಾಗೆಲ್ಲ, ತಾತ ಇದ್ದಾಗ ಬರ್ತಿದಾಗೆಲ್ಲ.
ಅಲ್ಲಿ ನೋಡು, ತೆಂಗಿನ ಮರದಲ್ಲಿ
ಗೈಸ್, ಇಲ್ಲಿ ನೋಡಿ ಬೆಟ್ಟದ ವ್ಯೂ, ಇಲ್ಲಿ ನೋಡಿ ಬೆಟ್ಟದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವಾವ್.
ಇನ್ನು ಮಂಜು ಆರ್ಲೇ ಇಲ್ಲ. ಅಜ್ಜಿ ಮನೆ ಕರ್ಕೊಂಡ್ಬರ್ತೀನಿ ಬಾ. ಅದೇ ಯಾರು ಇಲ್ಲ, ಪಾಳ್ ಬಿದ್ದೈತೆ.
ಎಷ್ಟು ವರ್ಷ ಹಳೇದಪ್ಪ?
ಇದು ನಮ್ಮ ಅಜ್ಜಿಯವರ ಅತ್ತೆ ಮಾವ ಬದುಕಿದ್ದು.
ಬಿಟ್ಟೊಂದ
8. ಓ, ಅಲ್ಲಿ ಲಾಕ್ ಆಗಿದೆಯಾ? ಹಿಂಗೆ ಹೋಗೋಣ.
ಇರು, ನಾನು ಹೋಗ್ತೀನಿ. ಹಾ, ಬಾ ಬಾ.
ವೃತ್ತಿ, ನೀನು ಇಲ್ಲೇ ಇರೋ, ಬರ್ಬೇಡ.
ಇರು ಇರು, ಬಾ ಬಾ.
ಗೈಸ್ ಬನ್ನಿ, ಮೋನಂಗೆ ಭಯ ಆಗ್ತಿದೆಯಪ್ಪ.
ಬಾ ಬಾ ಬಾ. ಅಜ್ಜಿ ಮನೆ.
ಗೈಸ್, ಪ್ರಶಾಂತ್ ಅವ್ರ ಅಜ್ಜಿ ಮನೆ, ಹಳೇ ಮನೆ. ಸೊ ಬನ್ನಿ, ನಾನು ನೋಡೇ ಇಲ್ಲ.
ಆದರೆ ಯಾರು ಇಲ್ಲ, ಎಲ್ಲ ಹೊಸ ಮನೆ ಕಟ್ಕೊಂಡ್ರೆ ಎಲ್ಲ.
ಶಿಫ್ಟ್ ಆಗ್ಬಿಟ್ಟವ್ರೆ, ಅದೇ ಪಾಳು ಬಿದ್ದೈತೆ.
ಸರಿ ನೋಡಿ.
ಹಳೆ ನೆನಪು ಎಲ್ಲ ಕಾಣಿಸ್ತಾ ಇದೆ ಇಲ್ಲಿ.
ಹೌದಾ?
ಎಲ್ಲ ಮುರಿದೋಗಿರೋದು.
ಡೋರಲ್ಲಿ?
ಹಾ, ಅಲ್ಲಿ ಫ್ರಂಟಿಂದ ಬರೋದು. ಇದು ಹಿತ್ಲು ಬಾಗಿಲು ಅಂತಾರಲ್ಲ ಅದು.
ಹಾಂ, ಅಂದರೆ ಇದು ಮನೆ ಅಲ್ಲ, ಹಿತ್ಲು ಇದಾ?
ಇಲ್ಲ, ಈ ಏನು ಟಚ್ ಮಾಡಬೇಡಿ ಆಯ್ತಾ? ಹಿತ್ಲುದು ಅಂದ್ರೆ ಇಲ್ಲ ಅಟ್ಯಾಚ್ಮೆಂಟ್ ಇತ್ತು.
ಗೈಸ್ ನೋಡಿ,
ಇದೆಲ್ಲ ಇಲ್ಲೇ ವಾಸ ಇದ್ದಿದ್ದು ನಾವೆಲ್ಲ. ಇದು ಆ ಕಡೆ ಅದು ರೂಮು, ಹಾಲು ಆ ಕಡೆ ಇಲ್ಲ.
ಇದೆಲ್ಲ ರೂಮ್ಸಾ? ಅದು ಮನೇನಾ? ಹಾಂ, ಇದು ಹಾಲಾ?
ಹಾಂ, ಅದು ಹಾಲು, ರೂಮು, ಅದು ರೂಮು.
ಇದು ರೂಮ್, ಇದು ರೂಮೇನಾ?
ಅದು ಹಿಂದೆಗಡೆ ಸ್ನಾನದ ಮನೆ ಆಯ್ತಾ?
ಓಕೆ. ಯೋಗಿತಾ ಹುಷಾರು.
ಇಲ್ಲಿ ನೋಡು, ಮರನೇ ಬೆಳ್ಕೊಬಿಟ್ಟಿದ್ಯಲ್ಲಪ್ಪ.
ಇಲ್ಲಿ ಯಾವ ಮರ ಇದೆ? ಆಲದ ಮರ. ಗೈಸ್, ಮನೆ ಒಳಗಡೆನೆ ಆಲದ ಮರ ಬೆಳ್ಕೊಂಡ್ಬಿಟ್ಟಿದೆ.
ಇಲ್ಲೇನೋ ನಿಧಾನ. ಇಲ್ಲಿ ಇದೆಲ್ಲ ಅಡುಗೆ ಮನೆ.
ಇದು ಅಡುಗೆ ಮನೆನಾ? ಇದು ಅಡುಗೆ ಮನೆ.
ಈ ಮನೆ ಅಂದರೆ ಹಿತ್ಲದ್ದು ಹಿಂದೆದು ಡಿವೈಡ್ ಆಗಿದ್ದು ನೋಡು.
ಓಕೆ.
ಇದು ಸ್ನಾನದ ಮನೆ.
ಹ್ಞೂ
ಇದು ಹಿಂದೆಗಡೆ ಇದು ಜಾಗ ಇತ್ತು, ಏನಾದ್ರು ನಾನ್ ವೆಜ್ ಮಾಡಿದಾಗ ಏನಾದರೂ ಅಂತ.
ಹ್ಞೂ
ಅದು ಹಿತ್ಲು ಬಾಗಿಲು. ಎಲ್ಲ ಮುರ್ಕೊಂಡಂಗೆ ಆಗ್ಬಿಟ್ಟಿದೆ, ಎಲ್ಲ ಪಾಳು ಬಿದ್ದೋಗೈತೆ.
ಚಿನ್ನಿ, ನೀವೆಲ್ಲ ಆಟ ಆಡ್ತಾ ಇದ್ರಾ?
ನಾವಿಲ್ಲೇ ಸ್ನಾನ ಮಾಡ್ತಿದ್ದು.
ಇಲ್ಲ, ಇದಾ
ಇಲ್ಲೇ ಸ್ನಾನದ ಮನೆ, ಸ್ನಾನದ್ದು ತೆಗಿಯಪ್ಪ, ಸ್ನಾನದ ತೊಟ್ಟಿ,
ಸ್ನಾನ ತೊಟ್ಟಿನ ಇದು? ಓಕೆ.
ಇದೆಲ್ಲ ನೀವು ನೀರಿದ್ದ.
ಸ್ನಾನದ ಮನೆ ಆ ಒಳಗೊಂದಿತ್ತು.
ಋತಿ, ನಿಮ್ಮ ಅಜ್ಜಿ ಮನೆ ಹೆಂಗಿತ್ತು ನೋಡು.
ಇವ್ರು ನೆನಪಿಲ್ಲ, ನಾವೇ ಚಿಕ್ಕವರು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಇವರೆಲ್ಲ ಹೊಸ ಮನೆ ನೋಡೋಣ.
ಅದು ಓಪನ್ ಇದೆ ಅನ್ಸುತ್ತೆ, ಹೋಗೋಣವಾ?
ಈ ಬೇಡ, ಅದೇನು ಟಚ್ ಮಾಡಬೇಡ, ಎಲ್ಲ ಗೆದ್ದಿಟ್ಕೊಂಡೈತೆ ಮರಗಳು. ಹೋಗೋಣ, ಇದು ನೋಡ್ತೀನಿ
ಒಂದ್ಸಲ ನೋಡು. ನಿಧಾನ, ಡೋರ್ ಹುಷಾರು.
ನಿಮಿಷ.
ನಿಧಾನ ಅಪ್ಪು, ತಲೆ ಹುಷಾರು.
ಇಲ್ಲ ಹಾಲು, ಇಲ್ಲಿ ಅಜ್ಜಿ ಮನೆ. ಇವಾಗೆಲ್ಲ ಪಕ್ಕ ಪಕ್ಕ ಎಲ್ಲ ಹೊಸ ಮನೆ ಕಟ್ಕೊಬಿಟ್ಟವ್ರೆ. ತುಂಬ ಹಳೆ ಕಾಲದ್ದು, ಎಲ್ಲ ಗೆದ್ಲಿಟ್ಕೊಬಿಟ್ಟು.
ಗೀತಾ, ಗೀತಾ, ಹೆಂಗ ಅನಿಸ್ತದೆ ನಿಮ್ಮ ಮುತ್ತಜ್ಜಿ ಮನೆ?
ಅಪ್ಪು ಇಲ್ಲಿ
ಹೇಳು, ಹೆಂಗ ಅನಿಸ್ತದೆ ನಿಮ್ಮ ಮುತ್ತಜ್ಜಿ ಮನೆ?
ಚೆನ್ನಾಗಿದೆ. ನಾನು ಯಾವತ್ತೂ ನೋಡೇ ಇರಲಿಲ್ಲ.
ಚೆನ್ನಾಗಿದ್ಯಾ? ಇದೇ ಫಸ್ಟಾ? ಋತಿ ನೀನು ಇದೇ ಫಸ್ಟ್ ನೋಡ್ತಿರೋದಾ? ಹೊರಡೋಣವಾ?
ಅಪ್ಪು ಓಲ್ಡ್ ಮೆಮೊರಿ, ನಾವೇ ಚಿಕ್ಕವರು, ತುಂಬ ನೆನಪುಗಳಿದೆ.
ಓಲ್ಡ್ ಮೆಮೊರೀಸು.
ಆದರೆ ಇವಾಗ ಯಾರು ವಾಸ ಇಲ್ಲ. ಹಾಂ,
ಬನ್ನಿ ಹೊರಡೋಣ. ಇದರಿಂದ ಬರ್ತಾನೆ ಇಲ್ಲ, ನೋಡ್ತಾನೆ ಇದ್ದಾರೆ.
ಮಾವ, ಇದೇನು
ಚಿನ್ನಿ ನಡಿ ಚಿನ್ನಿ ನಿಧಾನಕ್ಕೆ.
ಹಾಲು, ಕಿಚನ್ ಕಿಚನ್ ಕಿಚನ್, ಇನ್ನೊಂದು ಕಿಚನ್,
ಅಡುಗೆ ಮನೆನಾ?
ಇದು ಅಡುಗೆ ಮನೆನಾ? ಓ, ಇಲ್ಲೇ ಇದೆಯಲ್ಲ ಡೋರ್ ಓಪನ್.
ಅಡುಗೆ ಮನೆ. ಹಾಂ, ಬಾ ಬಾ.
ನಡೀರಿ ನಡೀರು.
ಎಷ್ಟು ಚೆನ್ನಾಗಿತ್ತು.
ಬೇಗ ಇಲ್ಲಿ ಗುಡಾಣ
ನಡೀರಿ, ಚೆನ್ನಾಗಿದೆ ಕಂದ.
ಇಲ್ಲಿ ನೋಡು, ಗುಡಾಣ ಗುಡಾಣ ಅಂತಾರೆ.
ಈ ಕಡೆ ಬಾ. ಏನಪ್ಪ, ನಾನು ಇದೇ ಫಸ್ಟ್ ನೋಡ್ತಿರೋದು ಇದನ್ನ.
ಗುಡಾಣ ಆಗಿನ ಕಾಲದಲ್ಲಿ ಎಲ್ಲ ಇಟ್ಕೋತಿದ್ರು ಏನಾದ್ರು ದವಸ ಧಾನ್ಯಗಳನ್ನ. ಅಲ್ಲಿ ನೋಡು ಡೋರು ಎಷ್ಟು ಹಳೆ ಕಾಲದ್ದು, ಎಲ್ಲ ಗೆದ್ದಿಟ್ಕೊಂಡಿದ್ದಾರೆ.
ಇದು ಹಳೆ ಕಾಲದ್ದು, ಎಲ್ಲ ಗೆಜ್ಜೆ ಹಿಡ್ಕೊಂಡ್ಬಿಟ್ಟಿದೆ.
ದೇವ್ರ ಮನೆ ಅದು.
ದೇವ್ರ ಫೋಟೋಸ್ ಇಲ್ಲ ಇದೆಯಲ್ಲ ಕಂದ.
ನೋಡು ಇದು ತೊಟ್ಟಿ,
ಬನ್ನಿ
ಟಿವಿ ಏನೈತೆ?
ತೊಟ್ಟಿ ಅಪ್ಪು.
ಎಲ್ಲಿ ಚಿನ್ನಿ?
ಇದೇ ನೆನಪು. ಇಲ್ಲ ಫ್ಯಾನು ಹಾಕೊಂಡು ಇಲ್ಲ ಮಲ್ಕೋತಿದ್ವಿ.
ಹೌದಾ?
ಇಲ್ಲೊಂದು ಫ್ಯಾನ್ ಇತ್ತು.
ಬೀಗ ಹಾಕೈತಿ ಬೀಗ.
ಓಕೆ.
ಇದ್ರೊಳಗೆ ಏನೈತೆ?
ಆಮೇಲೆ ಇಲ್ಲೆಲ್ಲ ಕಂಬ ಹಿಡ್ಕೊಂಡು ಸುತ್ತಾ ಇದ್ವಿ.
ಹ್ಮ್.
ಆಮೇಲೆ ಮದ್ವೆ ಕಾರ್ಡ್ ಬಂದ್ರೆ ಇಲ್ಲೆಲ್ಲೂ ಪೋಸ್ಟ್ ಏನ್ ಗೊತ್ತಾ, ಮದ್ವೆ ಕಾರ್ಡ್ ಎಲ್ಲ ಓದ್ಬಿಟ್ಟು ಹಿಂಗೆ.
ಅದು ಮೇನ್ ಡೋರು. ನಡೀರಿ ನಡೀರಿ.
ಬರ್ರಿ, ಹುಷಾರಾಗಿ ಬನ್ನಿ, ಏನೋ ಟಚ್ ಮಾಡ್ಬೇಡಿ,
ಇಲ್ಲೂ ಒಂದು ಅಂಕಲ್ ಇದೆ.
ಟಚ್ ಮಾಡ್ಬೇಡಿ.
ಗೈಸ್, ಕಿಚನ್ ನೋಡಿ ಹೆಂಗಿತ್ತು.
ಅಡುಗೆ ಮನೆ. ಬಿದೋಗುತ್ತಾ?
ಅಪ್ಪು ಹುಷಾರಾಗಿ ಬನ್ನಿ.
ಅಪ್ಪು, ಇದು ಜಾರಮಂಡಲಿ ಜಾರ್ತಾ ಇದ್ದೀರಾ?
ಜಾಸ್ತಾ ಇದ್ವಿ.
ಹಬ್ಬ ಎಲ್ಲ ಮುಗಿಸ್ಕೊಂಡು ಹೊರಡುವಾಗ ಅಜ್ಜಿ ಅಳ್ತಾ ಇದ್ರು, ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಸಖತ್ ಬೇಜಾರು ಮಾಡ್ಕೊತಾ ಇದ್ರು. ಆ್ಯಂಡ್ ನಾವು ಅಮ್ಮ ಅವ್ರನ್ನೆಲ್ಲ ಮನೆಗೆ ಡ್ರಾಪ್ ಮಾಡಿ ಲೇಟರ್ ಬ್ಯಾಂಗ್ಳೂರಿಗೆ ಹೊರಡಬೇಕು. ಆ್ಯಂಡ್ ಈ ಒಂದು ಬ್ಯೂಟಿಫುಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ವ್ಲಾಗ್ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಮರಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thanks for watching guys. See you guys all in the next video. Until then keep watching. Bye bye.